ಜನ ಕನಸಿನಾಗ ನನ್ನಂತದ್ದು ನಾಯಿ ಹೋದಂಗ ಆಗಿರ್ತೈತಿ ಆಯಿ ಸಂಗಟ ಏನೇನೋ ಮಾಡಿದಂಗ ಆಗಿರ್ತೈತಿ ಒಳಗ ಹುಲಗು ಚುಲುಗುಚಿನೂ ಆಗಿರ್ತೈತಿ ಎಲ್ಲ ಆಗಿರ್ತೈತಿ ಎಲ್ಲ ಆದ ಬಳಕ ಏನಾಗ್ತೈತ್ರಿ ಕನಸಿನಾಗ ಔಷಧಿ ಕಡಿಯಾಕ ಆದಂಗ ಆಗಿರ್ತೈತಿ ಏನು ಭಾಗ ಔಷಧಿ ಕಡಿಯಾಕ ಆಗೈತಿ ಬಾಟ್ಲಿ ಅಂದ್ರೆ ಎದ್ದು ಸಾವಕಾಶ ಬಾಟ್ಲಿ ಅಂದ ಎದ್ದು ನೋಡು ಕುಡುದ ಕೌಂದಿ ತಗೊಂಡು ಹಳಕ ಹೋಗುದು ಒಳ್ಳೆ ತೊಳಿಲಕ ಕರೆ ಕರೆ ಕಡೆಯಾಕು ಆಗಿರ್ತೈತಿ ಕರೆ ಕರೆ ಕಡೆಕ ಆಗಿರ್ಲಾ ಬರೀ ಕನಿಷ್ಠ ಇದ್ರ ಬದ್ರಾಗ ಹ್ಯಾಂಡ್ತಿ ಅಂದ್ರೆ ಹ್ಯಾಂಗ ಹ್ಯಾಂಡ್ತಿ ಅಂದ್ರೆ ಅದ್ರ ತಗದ ಬೇರೆ ಆ ಸುದ್ದಿ ಅಪ್ಪನ ಸುದ್ದಿ ತಗದ ಕೊಡವೆ ಮಾಡಬಾರದು ಹೌದುವಾ ಹೌದು ಅಷ್ಟ ಅಪ್ಪ ದೊಡ್ಡ ಅವತ್ತರ ಭೂಮಿ ಗೆಲ್ಬಾಗ ಆದ್ರೆ ಚಂದ್ರಗುಪ್ತ ಅರಸ ಇದ್ದಾಗೆ ಆಗ ಚಂದ್ರಗುಪ್ತ ಅರಸ ಇದ್ದ ಅವನ ಹೆಂಡತಿ அது தப்பாக்கு ಏನು ಮಾಡ್ತಾಳ ಹನ್ನೆರಡು ವರ್ಷ ತಪ್ಪ ತಪ್ಪಾ ಅಡಿವಿ ಒಳಗೆ ಇವ ತಪ್ಪ ಮುಗಿಸಿ ಮನೆಗೆ ಹೊಳ್ಳಿ ಬರೋದ ಒಳಗೇ ಮುಗಿಸಿ ಬರೋದ್ರ ಒಳಗ ಹೆಣ್ಣ ಮಗಳ ಹುಟ್ಟಿ ಕರಿತ ಹೆಣ್ಣ ಮಗಳ ಹುಟ್ಟಿ ಹನ್ನೊಂದು ವರ್ಷ ಪ್ರಾಯಕ ಬಂದಾಗ ಮಾಡ್ಬೇಕಂತ ಬತ್ತಲ ಜಳಕ ಮಾಡಲಾಕ ಕೂತೀಳಪ್ಪ ಹುಟ್ಟಿರುವಂತ ಕುಸ ತಗದ ಗಾಡಿ ಮ್ಯಾಲ ಇಟ್ಟ ಅಪ್ಪ ತಪ್ಪ ಮುಗಿಸಿ ಬಂದ ನಿತ್ತ ಈ ಅಪ್ಪನ ನೆದಲು ಬಿತ್ತೋ ತಮ್ಮ ಎಂತ ಯ ಹುಡುಗಿ ನಮ್ಮ ಮನಿಯೊಳಗ ಯಾರ ವಿಚಾರ ಮಾಡ್ತಾಳ ಸ್ವತ ಮಗಳ ಅನ್ನೋದು ತರ್ಕ ಬರ್ಲಿಲ್ಲ ಕಾಸ ಅಪ್ಪ ಅದನ್ನ ನೋಡಿ ಮನಸ್ಸ ಮಾಡ್ಯ ನಪ್ಪ ಕಾಸ ಮಗಳ ಮೇಗ ಮಗಳ ಕೈಕಲ್ಪಿದ್ದ ಹೇಳ ತಾಳ ತನ್ನ ಅಪ್ಪ ತಪಕ ಮಾತ್ರ ಏನಾಯ್ತು ನಾನು ಹೆಣ್ಣ ಮಗಳ ಜನ್ಮ ತಾಳಿ ನೀವು ನನ್ನ ಮ್ಯಾಲ ಮನಸ ಮಾಡಬೇಡಪ್ಪ ನೀನು ಮಗಳ ಇದ್ರ ನಾಳಿಗೆ ನೋಡಿನಿ ಅಂದ್ವಾ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿದ ಒಂದೇ ಘಳಿಗೆ ಮಗಳ ಸಿಂಡಿ ಗಿಡ ಆಗಿ ಹೋಗಿ ನಿ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ ಸಿಂಡಿ ಗಿಡ ಅಂಬುದು ಅಪ್ಪಗ ಮಾತ್ರ ತಿಳದ ಮತ್ತೇನು ಮಾಡ್ತಾ ಗಿಡ ಆದ್ರೂ ಸಹಿತ ಬಿಡಬಾರ್ದಂದು ತನ್ನ ಮಗ ಕೆಳಗ್ಯಾವ ಮನೆಯಾಗ ಹೋಗಿ ಈಳಿಗೆ ಬಂದಾಗ ತುಡದಯ್ಯಪ್ಪ ಎಟ್ಟ ದನಿಗೆ ನಡೆಸಿ ಈಗ ಮನೆಯ ಕೆಳಗ ಹಾಡ ಕೇಳೋ ಕಾಕ ಎದು ದಾರದ ಮಹಿಮ ಹಂಗ ಮಾಡ್ತದೆ ಮರ್ಮ ಹೇಳತೀನಿ ಪಕ್ಕಾ ಲಕ್ಷ ಬಿಟ್ಟ ಕೇಳಿ ಹೌದಾ ಗ್ಲಾಸ್ ಅದೊಳಗ ಹಾಕಿ ಟೇಬಲ್ ಮ್ಯಾಲ ದಾರು ಎತ್ತಾಗ ದಾರು ಅನ್ತೈತಿ ಅಂತ ತಮ್ಮ ದಾರು ಕುಡಿಯ ನನ್ನ ತೊಗ ನೋಡ ಮ್ಯಾಲ ತಗೊಂಡಿಲ್ಲ ಏನಾಯ್ತು ಒಟ್ಟ ಗಟರ್ ಚಾಪ ಮಾಡೋ ತನಕ ಬಿಡುವುದೇ ಲೋನ್ ಕೆಲವ್ರ ಬೆತ್ತ ಆಡಸೋ ತನಕ ಬಿಡೋದೇ ಲೋನ್ ಮಳೆಗ

ಬಾಗಪ್ಪ ಕಾಕ ಮಾಡ ಹೆಂಗ ಅಲಾಯ್ ಐತಿ ಹೆಂಗ ಹೆಂಗ್ ನಿಮ್ ಕಾಕ ನಾನ ಶಾಣೆ ನಾನ ಶ್ಯಾನೆ ಅಲಾಕರಿ ಪಾ ಅವ್ರೆ ಹಂಗ ಅಲ್ಲಾಕ ಬರ್ತೈತಿ ನಾನ ಶಾಣೆ ಅಂದ್ರೆ ಹೋಗತಿದ್ದೆ ರಾವಣ ಹತ್ತಿಲ್ಲಿ ರಾವಣ ನರಕ ಪ್ರಾಪ್ತಿ ಆಗ್ಯದ ಬಾಗಪ್ಪಜ இது மாயாத ஜெட்டி ஒ நோட் நீச்சாரி சண்ணி கண்டி மெம்பன சீர ஏ அது காலிர் கரீ நம்ம பாகப்பச முரு திங்க நிதினா அது நான் நோய் நீங்க ಅವ್ರನ್ನ ಬೆನ್ನ ಬಿಟ್ಟಿದ ಬಿಟ್ಟಿಲ್ಲ ಅದಕ್ಕ ಇನ್ನೊಂದು ಮಾತು ಹೇಳಿ ಏನಂತ ಹೇಳ ಒಟ್ಟ ಮಾಯನ ಮರ್ಧನ ಮಾಡಿದಾರ ಬಾಳ ಮಂದಿರ ಇವ್ರು ಹೇಳಿರ್ಲಿ ಮಾಯಿ ಮರ್ಧನ ಮಾಡಿದವರು ಬಾಳ ಮಂದಿರತೇರಿ ಹೇಳು ಪಾಗಪಜ ಹೊರಗ ಹುಚ್ಚಿಡಿಸುದು ಸಿಡಸುದು ನೀತಿ ಗಣ್ಣಾಗ ಸಹಿತ ಹುಚ್ಚಡಿಸ್ತೈತಿ ಹೆಣ್ಣ ಇಲ್ಲಿಯ ಹುಚ್ಚ ಇದ ಗಣ್ಣ ಇದರಗ್ ಹೆಂಗ ಹೆಂಗ್ರಿ ಬರೇ ಕಣ್ಣಿನಿಂದ ಕಣ್ಣಿದ ಇಟ್ಟು ನೋಡಿದ್ರೆ ಕಾಮ ಉತ್ಪತ್ತಿ ಆಗತೈತಿ ಬಹಿರಂಗದೊಳಗೆ ಹುಚ್ಚಿಡಿಸುದು ನೀತಿ ಹೆಂಗ ಹುಚ್ಚುದು ನೀತಿ ಗಣ್ಣಾಗ ನೋಡ ಮನ್ಸಿಯಾಗ ಒಂದು ಕನಸು ಬಿದ್ದಿರ್ತೈತಿ ನಿಧಿ ಗಣ್ಣ ಬಿದ್ದಿರ್ತೈತಿ ಏನಂತ ಹೇಳಿಂಗ್ ಕನಿಸಿನಾಗ ನೆರಮನೆ ಅವ್ ಬಾಂದ ನಮ್ಮ ಹೊರದಂಗಾಗಿರ್ತೈತಿ ಈ ಕಾಲ ಅವ್ನ ಸಂಗಡ ಸಂಘಟನೆ ಜಗಳಾಡಿದಂಗಾಗಿ ಇರ್ತೈತಿ ಹೌದ ಜಗಳ್ಯಾವ ನಮ್ಮ ಕಾಲು ಮುರಿದಂಗೆ ಆಗಿರ್ತೈತಿ ಅವ್ರ ಖರೇಲಿ ಕಾಲು ಮುರಿದಂಗೆ ಆಗಿ ಹಾಂ ರಕ್ತ ಹೊಂಟಿರ್ತೈತಿ ಹೌದು ಅವ ಏನಾಯಿದು ನೀತಿ ಗಣ್ಣಾಗ ಲಿದ್ ಗಣ್ಣ ನಿದ್ದಿ ಗಣ್ಣ ಅಂದ್ರೆ ಕನಿಸ್ನ್ಯಾಗ ಆಗಿರ್ತೈತಿ ಇದು ಹೌದಿಲ್ಲ ಕನಸಿನ ಅಂದ ಸುದ್ದ್ಯಾಗ ಬಂದು ಎದ್ದು ನೋಡಿದೀವಂದ್ರೆ ಏಳು ಬೇಡಿ ಕಾಲು ಮುರಿದಿರಂಗಿಲ್ಲ ಕೈಯೂ ಮುರಿದಿರಂಗಿಲ್ಲ ಹೌದು ರಕ್ತನೂ ಹೋಗಿರಂಗಿಲ್ಲ ಖರೇದಿಲ್ಲ ಎಲ್ಲೆಲ್ಲಿ ಯಾವ್ಯಾವು ಹೆಂಗೆ ಹೆಂಗದಾವ ಹಂಗಂಗ ಇರ್ತಾವ ಇರ್ತಾವು ಹೌದು ಮುರಿದಿರಂಗಿಲ್ಲ ಇಲ್ಲ ಕನಸಿನಾಗ್ರೆ ಕಾಲ್ ಮುರಿದಂಗಾಗಿ ರಗತು ಆದಂಗಾಗಿರ್ತೈತಿ ಸುದ್ದಿ ಆಗ ಬಂದ್ ನೋಡ್ರ ರಗತು ಹೋಗಿರಂಗಿಲ್ಲ ಕಾಲು ಮುರಿದಿರಂಗಿಲ್ಲ ಇನ್ನೊಂದು ಕನಸು ಬೀಳ್ತದಿ ಅದೊಂದ್ ಜನ ಬಿರಿ ಐತಿ ಹೆಣ್ಮಕ್ಳು ಹೋಗ್ಲಿಕ್ಕ ಹೇಳ ಅದೇ ರೀತಿಯಾಗಿ ಹಣನ ಸ್ವರೂಪಿ ಗುಪ್ತ ಕಾಣಿಕೆಯಾಗಿ ಇಪ್ಪತ್ತು ಇಪ್ಪತ್ತೊಂದ್ ರೂಪಾಯಿ ಕೊಟ್ಟಾರ ಅವ್ರಿಗೆ ಅದ್ರ ತುಂಬಾ ಏ ಹಂಗಿರಂಗಿಲ್ಲ ಗೊಬ್ರಿ ಅದ ಅದಕ್ಕ ಇನ್ನೊಂದ್ ಕನಸು ಏನಂತ ತಂಗಿ ನೋಡ್ರಿ ಕನಸಿನೊಳಗೆ ಯಾವ ರೀಬಾ ಹೊಡ್ದಂಗಾಗಿ ಕಾಲು ಮುರಿದಂಗಾಗಿರ್ತೈತಿ ನೋಡ ಕುಡ್ದ ಕಾಲು ಸುದ್ದಿ ಎಲ್ಲಾ ಎಲ್ಲ ಹೋಗಿರಂಗಿಲ್ಲ ಅದ ಕನಸು ಬೀಳತೈತಿ ಮತ್ತೊಂದು ಬಾಗಾಪಾ ಜಾಗ ಕನಸು ಹೇಳ್ರಿ ಬಾಗಾಪಾ ಜನ ಕನಸಿನಾಗ ನನ್ನ ಆಯ್ ಹಂಗಾಗಿರ್ತೈತಿ ಆಯಿ ಸಂಗಟ ಏನೇನೋ ಮಾಡಿದಂಗಾಗಿರ್ತೈತಿ ಒಳಗ್ ಹುಲಗುಚ್ಚಿ ಹುಲಗುಚಿನೂ ಆಗಿರ್ತೈತಿ ಆಗಿರ್ತೈಲ್ಲ ಎಲ್ಲ ಆಗಿರ್ತೈತಿ ಎಲ್ಲಾ ಆದ್ರಿ ಕನಸಿನಾಗ ಔಷಧಿ ಕಡಿಯಾಕದಂಗ ಇರ್ತೈತಿ ಏನು ಭಾಗಪಜ್ ಅಂದ ಔಷಧಿ ಗಡಕ್ ಆಗೈತಿ ಬಾಟ್ಲಿ ಅಂದ ಎದ್ದು ಗುಶ್ ಸಾವ್ಕಾಸು ಬಾಟ್ಲಿ ಅಂದಲ್ಲ ನಾವು ಎದ್ದು ನೋಡಿ ಕುಡಿದ ಹಾಂ ಕೌಂದಿ ತಗೊಂಡು ಹಾಳಕ್ಕೆ ಹೋಗುದು ಹೊಳ್ಳಿ ತೊಳಿಲಕ್ಕ ಕರೆ ಕರೆ ಕಡಿಯಾಕ ಕರೆ ಕರೆ ಗಡಗ ಆಗೈತ್ಲ ಬರೇ ಇದು ಕಾಣಿಸಿನಾಗ ಮತ್ತೆ ಇದರ ಬದ್ರ ಬಂದಿದ್ರನ ಭಾಗಪಜ ಏಳು ಆಗ್ತಿತ್ತು ಹೆಣ್ತಿ ಅಂದ್ರೆ ಹ್ಯಾಂಗೆ ಹಂಗಿವ್ವ ಹ್ಯಾತಿ ತಂದ್ರ ಆದ್ರೂ ತಗದೆ ಬೇರೆ ಹೌದು ಹೌದಾ ನಾವು ಆ ಸುದ್ದಿ ಹೇಳ ಸಿಟಿಗಿರ್ ತೊಟ್ಟ ಹರಿಲೈತೆ ಚಲೋ ಇದು ಒಳದ ಗಂಡ ಹಾಡೋ ಮತ್ತೊಂದು ಮಾತು ಹೌದ ತಮ್ಮ ಅದ ಕೈಗ ಕೇಳಿ ಸಿಂಧಿ ತಗ್ಯಾವ್ ಜಗದಾಗ ಕುಡಿಯುವುದಿಲ್ಲೋಲಾಗ ಆ ಈಳಿಗಾಗಿ ಹುಟ್ಟಿ ಹೋಗಿ ದಪ್ಪ ಕೇಳ್ರಿ ಅಡಿಯಾಗ ಆ ಈಳಿಗಾಗಿ ಹೋಗಿ ಸಿಂಧಿ ಗಿಡ ಗೇರಿ ಬಿಟ್ಟದ ಏನಾಯ್ತು ಸ್ವತಃ ಮಗಳ ಎದ್ದು ಶ್ರಾಪಟ್ಟ ಏಳ ಗಜ ಕಲ್ಲಾಗಿ ಬಿದ್ದ ನೆಪ ಪಾತಳ ಗದಕ್ಕ ಸಿಂಧಿ ತಯ್ಯ ಸ್ವತಃ ಸಿಂಧಿ ಕುಡಿದಿಲ್ರಿ ಈಗ ಆ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಪಾಲ್ಸ ತಾರೋ ಸಿದ್ಧನಾಥದವ್ರ ಕೇಳಿ ಮಾಡ ತಾಲೂಕ ಜಿಲ್ಲಾ ಸಾಂಗ್ಲಿ ಸಿದ್ಧನಾಥ ಅಲ್ಲಿ ಮಲ್ಲಿನಾಥನ ದರ್ಶನ ಕೇಳಿ ದೇವರ ಜಾತ್ರೆಗೆ ನಾವು ಮೂರ ವರ್ಷ ಎಡ ಬಿಡದೆ ಕಾರ್ಯಕ್ರಮ ಮಾಡ್ವಿ ಅಪ್ಪ ಸಿದ್ಧನಾಥದೊಳಗೇ ಆರ ಕಾಕ ಅವ್ರ ಕೇಳಿ ಎಣ್ಮ ನೂರ ಒಂದ್ ರೂಪಾಯಿ ರೊಕ್ಕಿನ ಊಟ ಹಾಕ್ಯಾರ ನಮ್ಮ ಸಿದ್ಧನಾಥದ ಮಲ್ಲಿಕಾರ್ಜುನ ಅವ್ರಿಗೆ

ಅಲ್ಲಿ ಹೋಗಿ ತನ್ನ ಗುರು ಗುರುವಾಗಿದ್ದ ಯಾರ ಗೋರಖನಾಥಸ್ಕೊಂಡ ಬಂದನು ಯಾರ ಮಚ್ಚಂದ್ರನಾಥ ಹೌದಿಲ್ಲ ಬಂದ್ ಹೇಳಿ ಹೇಳಿ ಬಾಗಪ್ಪ ಜ ಯಬಸ್ಕೊಂಡು ಬಂದ್ರಿ ಇಲ್ಲ ಅಂದಿಲ್ಲ ಹೌದಿಲ್ಲ ಆದ್ರ ಮಚ್ಚಂದ್ರನಾಥ ಹೋಗಿ ತನ್ನ ಗೋರಖನಾಥನ ಚಲೋ ಮಚ್ಚಂದ್ರ ಗೋರಕಾಯ ಅಂತ ಹೇಳಿ ಅನ್ಬೇಕಾದ್ರ ಅಲ್ಲಿ ಒಂದ್ ದಗದಾಗ್ಯದ ಇವ ಹೋಗಬೇಕಾದ್ರೆ ಹಂಗ ಹೋಗಿಲ್ಲಾ ಹೋಗಿ ತೊಗಲಿನ ಮದ್ದಲಿ ತಗೊಂಡು ಹೋಗಿದ್ದ ಅವ್ಲೇ ಕೈಯಾಗಿ ಹಿಡ್ಕೊಡೆ ತೊಗಲಿನ ಮದ್ಯಲಿ ಒಳಗ ನುಡಿಸ್ತಿದ್ದ ಹಾ ಚಲೋ ಮತ್ ಚಂದ್ರ ಗೌರ ಕಾಯ ಚಲೋ ಮತ್ತು ಅಂದ್ರೆ ಗೌರವಕ್ಕಯ ಚಲೋ ಎದ್ರಾಗೆ ಹೇಳ್ತಿದ್ದಿ ಎದ್ರಾಗ ತೊಗಲಿನ ಮದ್ದಲಿ ಒಳಗ ಭಾಳ ಸೀಳ್ತಿದ್ದಿ ಹೌದ್ ಹೌದಿಲ್ಲ ಆದ ತೊಗಲಿನ ಮದ್ದಲಿ ಹೆಣ್ಣು ಐತಿ ಓ ಬಾಜಾ ಇದ್ಳು ನೀ ಏನುಸ್ಬೇಕಾದ್ರು ಮತ್ತೆ ಇಲ್ಲೇ ಬರ್ಬೇಕ ಏ ನಮ್ಮ ಅವಲ್ ಮಲ್ಲಿ ಬರ್ಬೇಕು ಇವು ನಾದಂದ್ರೆ ಗಂಡ ಐತ್ರಿ ಏ ಎಲ್ಲಿ ಅದು ನಾದಂದ್ರ ನಾ ಒಂದು ಹೇಳಿದಿಲ್ಲ ಸೂರ ತಾಳ ಡಪ್ಪ ಇವೆಲ್ಲ ಹೆಣ್ಣು ಅದ ಒಂದಾಗ ಹಾಂ ಬರೇ ಒಣ ಡಪ್ಪ ಬಾರ್ಸಿ ಏನ್ ಮಾಡ್ತಿ ತಂಗಿ ಆ ಒಣ ಡಪ್ಪದೊಳಗ ನಾದ ಐತಿ ಗಂಡ್ ಐತಿ ಅವ್ರ ಹೇಳತ್ತಾರ ಸುಮ್ ಒಂದ್ ಮಾತು ಏ ಕೇಳ ಎಲ್ಲಾರಿಗೆ ಔಷಧಿ ಕೊಟ್ಟಾಗ ಮಕ್ಳು ಹೌದು ಮತ್ತೆ ನಾದ್ ಹುಟ್ಟಬೇಕಾದ್ರೆ ನಾದಕ್ ಔಷಧಿ ಬೇಗ್ಲ ಯಾರೇ ನಾದಿಗೆ ಬೀಜ ಕೊಟ್ಟವ್ರ ಯಾರ ಹೌದು ಭೂಮಿಗ್ಪ್ಪ ಕೊಟ್ಟವ್ರ ಯಾರ ನೀರಿಗೆ ಬೀಜ ಕೊಟ್ಟವ್ರ ಯಾರು ನೀರು ತಯಾರು ಆಗ್ಬೇಕಾದ್ರೆ ಆಕಾಶ ಹೆಂಗಾಯ್ತು ಹಂಗೆ ಭೂಮಿ ಹ್ಯಾಂಗೆ ಆಯ್ತು ಹಂಗೆ ಗಿಡ ಹೆಂಗೆ ಉತ್ಪನ್ನ ಆಗ್ತದ ಹಂಗೆ ಬಾಗಪಜ ಹಂಗೆಲ್ಲಕ್ಕೆ ಹೋಗಬೇಡ್ರಿ ಎಲ್ಲ ನನ್ನಿಂದ ತಯಾರು ಆಗ್ತೈತಿ ನನ್ನಿಂದ ತಯಾರು ಆಗ್ತೈತಿ ಅದಕ್ಕೆ ಬಾಗಪಜಾಗ ಒಂದು ಭ್ರಮೆ ಬಿಡ್ತದ್ರಿ ಹಂಗ ಅವ ಹುಟ್ಟಿದ ತಕ್ಷಣ ಗಂಡ ಆಗೇನತ್ರಿ ಹುಟ್ಟಿ ಗಂಡ ಕೂಸು ಹುಟ್ಟತತ್ಲೆ ಉಡ್ದ ಉಡಿದ್ರು ಆಯ್ತಿದು ಒಂದ ಉಡ್ದತ್ವಿ ಸೇನಾ ಅವು ಗಂಡ ಕೂಸು ಹುಟ್ತೈತಿತ್ತು ಹಾಂ ಗಂಡ ಕೂಸು ಹುಟ್ಟಿದ ಬಳಕೆ ಹೇಳತ್ರಿ ಅಲ್ಲೇ ನಾ ಗಂಡಾಗಿ ನಿಮ್ಮ ಅವ್ಗ ಅಂತ ಹೇಳತ್ಯಾರ ಆ ಹೇಳಿದರು ರೀ ಬಾಗಪ್ಪ ಜ ನೀ ತಕ್ಷಣ ಹೆಂಗ ಹೆಂಗ್ರಿ ಗಂಡ ಕೂಸು ಹುಟ್ಟಿರ್ತೈತಿ ಹೌ ಆ ಕಡೆ ಆಯಿ ಬರ್ತಿರ್ತಾಳೆ ಬರ್ತಾ ಏನು ಹುಟ್ಟೈತಿ ತಂಗಿ ಹಾಂ ಏಯ್ ಯವ್ವಾ ನಿನ್ನ ಸಣ್ಣ ಗಾಂಡು ಹುಟ್ಟ್ಯನ ಬಾರತ್ ಹೇಳ್ತಾಳೆ ಹೌದು ಅವಾಗ ನಾ ಯಾರಿ ತಾಳಿ ಕಟ್ಟಿಲ್ಲ ಅವಾಗ ಗಂಡಾಗಿನ ಬಾಗಫಜ ಹೇಳ ನಾನು ಆಟ ಬಾಗಫ್ರಿ ತಾಳಿನ ಕಟ್ಟಿದಿಲ್ಲ ಇಲ್ಲ ಅವಾಗ ನಿನಗೆ ಹೆಣ್ ತೆಗೀನಿ ಹೆಂಗ ಹುಟ್ಟಿದ್ ಈಗ ಮನೆಯಾಗ ಾಯಿ ಜನ್ಮ ಕೊಟ್ಟಿರ್ತಾಳೆ ನನಗ ಹೌದು ನಮ್ಮ ನನಗೆ ಜನ್ಮ ಕೊಟ್ಟಿರ್ತಾಳ ಹೌದಾ ಆ ನೀವು ಅಜ ಬರ್ತಿರ್ತಾನಿ ಹಾಕೊಂಡು ಹಾ ಅವಾಗ ಅಜ ಏನ್ ಕೇಳ್ತಾನು ತಂಗಿ ಹುಟ್ಟೈತಿ ಹೌದಾ ಬಾರೋ ಎಪ್ಪ ಸಣ್ಣ ಹೆಣ್ತಿ ಹುಟ್ಟೈತಿ ಬಾ ಮನೆಯಾಗೆ ಹೌದು ಹೌದಾ ಅವಾಗ ಏನಾಗ ತಾಳಿ ಇಲ್ಲ ನೀನು ವಾರಿ ಸಣ್ಣ ಗಂಡಾಗಿನ ತಂದಿರ ನಿನಗೂ ತಳದಾಗ ನಾ ಸಣ್ಣ ಹೆಣ್ತಿ ಕರೆ ಐತಿ ಇದು ಅಂದ ಅನ್ಸುಗಳ ಹೌದು ಅದ ಕೈಯಲ್ಲಿ ಸಾಕು ಈಗ ಏನ್ ಮಾಡ್ಬೇಕು ಕ್ಯಾಲಿ ಅಂದ ಸಣ್ಣದ ಗುರು ನೋಡಿ ಕೊಡ್ರಿ ಕೊಟ್ಟು ಬಿಡ್ರಿ ಹೋಗ್ಲಿ ನಡೀರಿ ಅಕ್ಕ ಬಂದ ಬೆಳಕ ಬದಂಗ ಚಂದ್ರಾಮ ಜ್ಯೋತಿ ನಿರಾಕಾರ ನಿರೀ ಹಾಗೆ ಆಗ ಹಾಗೆ ಅದ ಹಾಗೆ ಪದ ಏನ್ ಹೇಳಿ ಚಾಲಿ ಹಾಡೇ ನೋಡಲೆ ಗಡಿಗೆ ತೊಳೆದ ಅಡಿಗೆಯ ಮಾಡಿಲ್ಲ ಹುಡುಗಿ ನಡಿ ಚಲೋ ಇಲ್ಲ ಹೌದು ಹೌದಾ ಅದಕ್ಕ ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ ಹುಡುಗಿ ನಡಿ ಚಲೋ ಇಲ್ಲ ಹೇಳ್ತಿ ಹೇಳ್ತಾರ ಬಾಗ ಪಾಜ ಅದ ಗಡಿಗೆ ಸಂಬಂಧ ಎಷ್ಟೋ ಬಡದಿ ಸಾತ್ತಾವೋ ಗಡಿಗೆ ಅಡಿಗೆಗೇನ ಸತ್ತ ಸತ್ತ ಇದ ಗಡಿಗೆ ಹುಟ್ಟ್ಯಾವು ಇದ ಗಡಿಗೆ ತಿಂದಾವು ಇದ ಗಡಿಗೆ ಸತ್ತಾವು ಸತ್ತಾವು ಅದಕ್ಕೆ ಹೇಳ್ತಾರೋ ಹೇಳ್ತಾರ ಗಡಿಗೆ ನಡಿಗೆ ಹೊಂಡಾದ ಜಾಗವೇ ಅಲ್ಲ ಕಾಕನೇ ನೋಡಿ ಅಲ್ಲ ಗಡಿಗೆ ನಡಿಗೆ ಹೊಂಡಾದ ಜಾಗವೇ ಅಲ್ಲ ನೀ ನೋಡಲಿಲ್ಲ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಅಲ್ಲ ಮುತ್ತ ನೀ ನೋಡಲಿಲ್ಲ ಗಡಿಗೆ ನಡಿಗೆ ಹೊಂಡಾದ ಜಾಗವೆಲ್ಲ ಹೊಂಡಾದ ಜಾಗವೇ ಅಲ್ಲ ಮೊದಲ ನೀ ನೋಡಿಯಲ್ಲ ಗಡಿಗೆ ನಡಿಗೆ ಹೊಂಡಾದ ಜಾಗವೇ ಅಲ್ಲ ತಮ್ಮನೇ ನೋಡಲಿಲ್ಲ ಎಲ್ಲನೇ ನೋಡಲಿಲ್ಲ ಗಡಿಗೆ ನಡಿಗೆ ಹೊಂಡಾದ ಜಾಗವೇ ಅಲ್ಲ ನೀ ನೋಡಲಿಲ್ಲ ಗಡಿಯ ನಡಿಗೆ ಹೊಂಡಾದ ಜಾಗವೆಲ್ಲ ಮಗಿ ಗೊಡಿಗೆ ಯಾರು ಬಿಟ್ಟೇ ಇಲ್ಲ அடிகள அடிகாடிகாண்டிய அடிகள ஆஹ் கடிகன அடிக்கு ஹண்டது ஜாகவே அல்ல அடிகி ஹண்டது ஜாகவே அல்ல காக்கனே நோடல்ல கடிக நடைகி ஹண்டாத ஜாகவே அல்ல தமனே நோடல முதனே நோடல ஜாகவே அல்ல தமனே நோடல ஜல்ல நொடிகண்டது கேவலி ஒண்டாத நொடிகேவலிய ஜே டேச மகல ಅಯ್ಯ ಮಾಡ ತಾನು ಹಾಡಕ್ ಆಗ್ಲ ಗಡಿಗೆ ನಡಿಗೆ ಹೊಂಡ ಜನವೆಲ್ಲ ಹುಡುಗನೇ ನೋಡಲಿಲ್ಲ ಮೊದಲು ನೀ ನೋಡಲಿಲ್ಲ ಗಡಿಯ ನಡಿಗೆ ಹೊಂಡಾದ ಜನವೆಲ್ಲ ಓ ಹುಡುಗಿಲಿಲ್ಲ ತಮ್ಮ ತಿಳವೇ ಇಲ್ಲ ನಿನ್ನೆಲೆ ಹತ್ಯೆ ಇಲ್ಲ ಹುಡುಗಿಯಲ್ಲಿಲ್ಲ ತಿಳದೇ ಇಲ್ಲ ಇಲ್ಲ ಹೌದಾ ಏನಾಯ್ತ ತಿರುಗುತ್ತಿದ್ದ ರಾವಣ ಅರ್ಥದೊಳಗೆ ಹೋಗಿ ಬೀದಾನಲ್ಲ ಗಡಿಗೆ ನೋಡಿಗೆ ಒಳ್ಳಾದ ಜಾಗವೆಲ್ಲ ಮುಚ್ಚನೆ ನೋಡಲಿಲ್ಲ ಗಡಿಗೆ ನೋಡಿಗೆ ಒಳ್ಳಾದ ಜಾಗವೆಲ್ಲ

ನೀ ನೋಡಲಿಲ್ಲ ಘಡಿಯ ನಡಿಗೆ ಹೊಂಡಾದ ಜಾಗವೇ ಅಲ್ಲ ಓ ಮಗ ಈ ಗಡಿಗೆ ನಡಿಗೆ ಹೊಂಡದ ಜಾಗವೇ ಅಲ್ಲ ಈ ಹುಡುಗಿಯ ಅಡಿಗೆ ಹೊಂಡದ ಜಾಗವೇ ಅಲ್ಲ ತಮ್ಮ ನೀ ನೋಡಿಲ್ಲ ಗಡಿಗೆ ನಡಿಗೆ ಹೊಂಡಾದ ಜಾಗವೇ ಅಲ್ಲ ಹುಡುಗನೇ ನೋಡಲಿಲ್ಲ ತಮ್ಮನೇ ನೋಡಲಿಲ್ಲ ಗಡಿಯ ನಾಡಿಗೆ ಹೋಂಡಾದ ಜಾಗವೆಲ್ಲ ಮುಂದ ನೀ ನೋಡಲಿಲ್ಲ ಗಡಿಯ ನಾಡಿಗೆ ಹೊಂಡಾದ ಜಾಗವೆಲ್ಲ ಓಹ ಇದೇ ಗಡಿಗೆ ಧರಿಯಲ್ಲ ಇದೆ ಗಡಿಗೆ ಗಿರಿಯಲ್ಲ ಹೌದಾ ಇದೇ ಗಡಿಗೆ ಧರಿಯಲ್ಲ ಇದೇ ಗಾಡಿಗೆ ಗಿರಿಯಲ್ಲ